ಕೆಲ ದಿನಗಳಿಂದ ಚರ್ಚೆಯಲ್ಲಿರುವ ವಿಚಾರ ಯುವತಿಯನ್ನ ಗರ್ಭವತಿಯನ್ನಾಗಿಸಿ ಯುವಕ ನಾಪತ್ತೆಯಾಗಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾನೂನು ಪ್ರಕಾರವೇ ಪ್ರಕರಣ ನಡೆಯಲಿದೆ ಎಂದು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದ್ದಾರೆ. ಕಳೆದ ಕೆಲವು ದಿನಗಳ ಹಿಂದೆ ನನಗೆ ಯುವಕನ ತಂದೆ ಕರೆ ಮಾಡಿ ಅವರ ಮಗನ ವಿಷಯವನ್ನ ನನ್ನ ಬಳಿ ಹೇಳಿದ್ರು. ಈ ರೀತಿ ಘಟನೆ ನಡೆದಿದೆ ಎಂದಿದ್ರು. ನಾವು ಠಾಣೆಯಲ್ಲಿದ್ದೇವೆ, ಯುವತಿ ತಾಯಿಯು ನಮ್ಮ ಜೊತೆ ಇದ್ದಾರೆ. ಘಟನೆ ನಡೆದು ಹೋಗಿದೆ. ನನ್ನ ಮಗ ಆಕೆಯನ್ನ ಮದುವೆಯಾಗುವುದಾಗಿ ಒಪ್ಪಿದ್ದಾನೆ. ಈಗ ಅವನಿಗೆ 21 ವರ್ಷ ಪೂರ್ತಿಯಾಗದ ಕಾರಣ 2 ತಿಂಗಳು ಬಿಟ್ಟು ಆಕೆಯನ್ನ ಮದುವೆಯಾಗುತ್ತಾನೆ ಎಂದು ಹೇಳಿದ್ರು. ಆ ಬಳಿಕ ಯುವತಿಯ ತಾಯಿ ಕರೆ ಮಾಡಿ ಇದೇ ವಿಚಾರವನ್ನ ಹೇಳಿ ಯುವಕ ನನ್ನ ಮಗಳನ್ನ ಮದುವೆಯಾಗುವುದಾಗಿ ಹೇಳಿದ್ದಾರೆ, 21 ವರ್ಷ ಪೂರ್ತಿಯಾಗಿಲ್ಲ, ಆದ ಕೂಡಲೇ ಮದುವೆಯಾಗುತ್ತಾರೆ ಎಂದು ನನ್ನಲ್ಲಿ ಹೇಳಿದ್ರು. ಆಗ ನಾನು ಅವರಲ್ಲಿ ಮದುವೆಯಾಗುವುದಾಗಿ ಒಪ್ಪಿಕೊಂಡಲ್ಲಿ ಕೇಸು ಯಾಕೆ, ನಿಮ್ಮೊಳಗೆ ರಾಜಿ ಮಾತುಕತೆ ನಡೆಸಿದ್ದೀರಲ್ಲ, ಮದುವೆಯಾಗುವುದಾದ್ರೆ ಸಮಸ್ಯೆ ಇತ್ಯರ್ಥವಾಯ್ತಲ್ಲ ಎಂದು ಹೇಳಿದಾಗ ಮಹಿಳೆ ಹೌದು ಎಂದಿದ್ರು. ಆ ನಂತರ ಕೆಲವು ವಾರಗಳ ಬಳಿಕ ಇತ್ತೀಚೆಗಷ್ಟೇ ಮಹಿಳೆ ಕರೆಯನ್ನ ಮಾಡಿ ಅವನು ಮದುವೆಯಾಗುವುದಿಲ್ಲವಂತೆ, ಏನು ಮಾಡೋದೆಂದು ಕೇಳಿದ್ದಾರೆ. ಮದುವೆಯಾಗದೇ ಇದ್ದಲ್ಲಿ ಕಾನೂನು ಪ್ರಕಾರವೇ ಪ್ರಕ್ರಿಯೆ ನಡೆಯಲಿ ಎಂದು ಹೇಳಿದ್ದೆ ವಿನಃ ನಾನು ಬೇರೇನೂ ಹೇಳಿಲ್ಲ. ನಾನು ಯಾರಿಗೂ ಯಾವುದೇ ಅನ್ಯಾಯ ಮಾಡಿಲ್ಲ, ಅನ್ಯಾಯ ಮಾಡಿ ನಾನು ಗಳಿಸುವಂತದ್ದೇನಿಲ್ಲ. ಈಗ ಪ್ರಕರಣ ದಾಖಲಾಗಿದೆ, ಮುಂದೆ ಕಾನೂನು ಪ್ರಕಾರವೇ ನಡೆಯಲಿದೆ ಎಂದು ಶಾಸಕರು ಹೇಳಿದ್ದಾರೆ.
ಈ ಎರಡು, ಈ ಹುಡುಗನ ಕಡೆಯವರು, ಈ ಹುಡುಗಿಯ ಕಡೆಯವರು, ಅವರ ತಂದೆ ತಾಯಿ ಸ್ಟೇಷನ್ ಇಂದ ನನಗೆ ಕರೆ ಮಾಡಿದ್ರು. ಕರೆ ಮಾಡಿ ಹೀಗೀಗೆ ತೊಂದರೆಗಳಾಗಿದೆ, ನಾನು ಈ ಹುಡುಗಿಯ ತಾಯಿ ಕಂಪ್ಲೇಂಟ್ ಕೊಡ್ತೇನೆ ಅಂತ ಸ್ಟೇಷನ್ಗೆ ಬಂದಿದ್ರು. ನಾನು ಇಬ್ಬರ ಹತ್ರನೂ ಮಾತಾಡಿದೆ, ಅವರ ಎದುರುಗಡೆನೆ ಮಾತಾಡಿರುವಂಥದ್ದು. ಅದಕ್ಕೆ ಅವರು ಇಬ್ಬರು ಹೇಳಿದ್ರು, ಈ ಹುಡುಗನಿಗೆ 21 ವರ್ಷ ಆಗ್ಲಿಲ್ಲ, ಇನ್ನು ಒಂದು ತಿಂಗಳಲ್ಲಿ 21 ವರ್ಷ ಆಗ್ತದೆ, 21 ವರ್ಷ ಆದ ಕೂಡಲೇ ನಾವು ಆ ಹುಡುಗಿಯನ್ನು ಮದುವೆ ಆಗ್ಲಿಕ್ಕೆ ರೆಡಿ ಇದ್ದೇವೆ ಅಂತ ಅವರ ಮಾತನ್ನ ಅವ್ರು ನನ್ನ ಹತ್ರ ಹೇಳಿದ್ರು, ಹುಡುಗನ ತಂದೆ. ಮತ್ತೆ ಈ ಹುಡುಗಿಯ ಎದುರೇ ಹೇಳಿರುವಂಥದ್ದು. ಆ ನಂತರ ನಾನು ಅವರಿಗೆ ಹೇಳಿದೆ, ಇವರಿಗೂ ಹೇಳಿದ್ದೀನಿ, ಸೊ ಮದುವೆ ಆಗುದಿದ್ರೆ ಮತ್ತೆ ನೀವು ಕೇಸ್ ಕೊಡೋದ್ರಲ್ಲಿ ಅರ್ಥ ಇಲ್ಲ. ಸ್ಟೇಷನಲ್ಲಿ ಒಪ್ಪಿಗೆ ಪತ್ರವನ್ನು ಬರ್ಕೊಂಡು, ಮುಚ್ಚಳಿಕೆಯನ್ನು ಬರ್ಕೊಂಡು ಒಂದು ತಿಂಗಳು ಕಾಯಿರಿ, ಮದುವೆ ಆಗ್ತದೆ. ನೀವೀಗ ಕಂಪ್ಲೇಂಟ್ ಕೊಟ್ಟರೆ ಏನು ಪ್ರಯೋಜನ? ಎರಡು ಬೇರೆ ಬೇರೆ ಆಗ್ತದೆ, ಕೇಸ್ ಆಗ್ತದೆ. ಇವರು ಒಪ್ಪಿಗೆ ಇದ್ರೆ ಒಂದು ತಿಂಗಳ ತರ ನಂತರ ಮದುವೆ ಆಗ್ಬೋದು ಅಂತ ನಾನು ಅವರಿಗೆ ಸೂಚನೆಯನ್ನು ಕೊಟ್ಟೆ. ಮತ್ತೆ ನಾನು ಯಾವತ್ತು ನೀವು ಕಂಪ್ಲೇಂಟ್ ಕೊಡಬೇಡಿ, ನೀವು ಕೇಸ್ ಮಾಡಬೇಡಿ, ಅಲ್ಲ ಪೊಲೀಸ್ನವರಿಗೆ ಫೋನ್ ಮಾಡಿ ಅದನ್ನು ಕೇಸ್ ಮಾಡಬಾರ್ದು ಅಂತ ನಾನು ಹೇಳಿಲ್ಲ. ಆನಂತರ ಒಂದು ತಿಂಗಳ ನಂತರ ಮೊನ್ನೆ ಹುಡುಗಿ ತಾಯಿ ನನಗೆ ಫೋನ್ ಮಾಡಿದ್ರು, ಈಗ ಹುಡುಗ ಮದುವೆಗೆ ಒಪ್ತಾ ಇಲ್ಲ, ನಾವು ಏನ್ ಮಾಡ್ಬೇಕು ಅಂತ. ನೀವು ಅವ್ರ ಹತ್ರ ಹೋಗಿ ಮಾತಾಡಿ, ಅವರು ಒಪ್ಪುವುದಿಲ್ಲ ಅಂತಂದ್ರೆ ಕಾನೂನಿನಲ್ಲಿ ಯಾವ ಕ್ರಮ ಇದೆ ಆ ಪ್ರಕಾರ ನೀವು ಮುಂದುವರಿಸಿ, ನಮ್ದು ಏನು ಅಬ್ಜೆಕ್ಷನ್ಗಳು ಇಲ್ಲ. ಅವತ್ತು ಕೂಡ.